ದಿವಸಗಳಲ್ಲಿ ನಿಮ್ಮ ಆಶೀರ್ವಾದ ಇರಲಿ. ನಮ್ಮ ಪ್ರದೀಪ್ ಈಶ್ವರ ಬಹಳಷ್ಟು ಜೋರಾಗಿ ಹೇಳ್ತಾ ಇದ್ದ, ನನಗೆ ಅವನ ಥರ ಜೋರಾಗಿ ಡೈಲಾಗ್ ಹೊಡಿಯಕ್ ಬರಲ್ಲ, ಮಾತಿನ ಮಲ್ಲ ಅವನು. ಅವನು ಹೇಳ್ತಾ ಇದ್ದ, ಸುರೇಶ್ ಅಣ್ಣವ್ರಿಗೆ ರಾಮನಗರದ ಜನತೆ ಅವ್ರಿಗೆ ಕೂಲಿ ಕೇಳಿದ್ರು ಕೆಲಸ ಮಾಡಿ ಕೆಲಸ ಪಾಪ ಅವ್ರಿಗೆ ಕೊಟ್ಟಿಲ್ಲ. ಅದಂತೂ ಸತ್ಯ, ನೀವು ಒಪ್ಕೊಬೇಕಾಗ್ತದೆ. ಇಲ್ಲಿರೋರ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಅವ್ರು ಪಟ್ಟಂತಹ ಕಷ್ಟ, ನಿಮ್ಗೆ ಮಾಡಿದಂಥ ಸೇವೆಗೆ ಅವ್ರಿಗೆ ಪ್ರತಿಫಲ ಸಿಗ್ಲಿಲ್ಲ. ಆದ್ರೆ ಮುಂದಿನ ದಿವಸಗಳಲ್ಲಿ ನಿಮ್ಮ ಆಶೀರ್ವಾದ, ಡಿ.ಕೆ. ಶಿವಕುಮಾರ್ ಅವ್ರನ್ನ ಯಾರೇನು ಮಾಡೋಕ್ಕಾಗಲ್ಲ. ಆದ್ರೆ ಅತ್ಯಂತ ಕಷ್ಟಪಟ್ಟಂತ ವ್ಯಕ್ತಿ, ಇಡೀ ನಾನು ಮುಂಚೆ ಯಾವುದೋ ಒಂದು ಸಂದರ್ಭದಲ್ಲಿ ಹೇಳಿದ್ದೆ, ಇಡೀ ದೇಶದಲ್ಲಿ ಅತ್ಯಂತ ಕ್ರಿಯಾಶೀಲ MP ಯಾರಾದ್ರೂ ಈ ದೇಶದಲ್ಲಿ ಇದ್ರೆ ಅದು ಡಿ.ಕೆ. ಸುರೇಶ್ ಅಂತ ಹೇಳಿದ್ದೆ.